ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ನಮ್ಮ ಕೈಯಲ್ಲಿ ಒಂದು ಸಖತ್ ಇಂಟ್ರೆಸ್ಟಿಂಗ್ ಸೋರ್ಸ್ ಇದೆ. 2026ನೇ ಇಸವಿ ಕುಂಭರಾಶಿಯವರಿಗೆ ಹೇಗಿರಲಿದೆ ಅಂತ ಹೇಳುವ ಒಂದು ಜ್ಯೋತಿಷ್ಯದ ವಿಶ್ಲೇಷಣೆ. ಆದ್ರೆ ನಾವು ಇದರ ಭವಿಷ್ಯವಾಣಿಗಳನ್ನ ಸುಮ್ಮನೆ ಓದಿ ಹೇಳೋದಿಲ್ಲ. ನಮ್ಮ ಇವತ್ತಿನ ಮಿಷನ್ ಈ ಸೋರ್ಸನ್ನು ಸ್ವಲ್ಪ ಡಿಕನ್ಸ್ಟ್ರಕ್ಟ್ ಮಾಡುವುದು. ಅಂದ್ರೆ ಈ ರೀತಿಯ ಒಂದು ಆಧುನಿಕ ಜ್ಯೋತಿಷ್ಯದ ಭವಿಷ್ಯವಾಣಿ ಯಾಕೆ ಇಷ್ಟು ಆಕರ್ಷಕವಾಗಿರುತ್ತೆ, ಇದರ ರಚನೆ ಹೇಗಿದೆ, ಜನರನ್ನು ಹಿಡಿದಿಟ್ಟುಕೊಳ್ಳಲು ಯಾವ ರೀತಿಯ ಭಾಷೆ ಮತ್ತು ಸೈಕೊಲಾಜಿಕಲ್ ತಂತ್ರಗಳನ್ನು ಬಳಸಲಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಇದು ಬಹಳ ಕುತೂಹಲಕಾರಿ ಪ್ರಯೋಗ. ಯಾಕಂದ್ರೆ ಈ ಮೂಲವನ್ನು ನೋಡಿದಾಗ ಇದು ಕೇವಲ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸುಮ್ಮನಾಗೋದಿಲ್ಲ. ಬದಲಿಗೆ ಗುರುಬಲ, ಧನಯೋಗ, ಪ್ರೇಮಭಾಗ್ಯ ಅಂತ ಜೀವನದ ಪ್ರತಿಯೊಂದು ಆಯಾಮವನ್ನು ಪ್ರತ್ಯೇಕವಾಗಿ ವಿಂಗಡಿಸಿದೆ. ಅದಕ್ಕೆ ವಯಸ್ಸಿನ ಆಧಾರದ ಮೇಲೆ ಫಲಗಳನ್ನು ನೀಡಲಾಗಿದೆ. ಜೊತೆಗೆ ಮಂತ್ರಗಳು, ಪರಿಹಾರಗಳನ್ನು ಸೂಚಿಸಲಾಗಿದೆ. ಸೊ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ನಂತೆ ಕಾಣಿಸುತ್ತೆ. ಇದರ ಹಿಂದಿನ ಕರಕುಶಲತೆಯನ್ನು ಅರ್ಥ ಮಾಡಿಕೊಳ್ಳುವುದು ನಿಜಕ್ಕೂ ಇಂಟ್ರೆಸ್ಟಿಂಗ್.
ಎಕ್ಸಾಕ್ಟ್ಲಿ. ಹಾಗಾದ್ರೆ ಇದರ ಆಳಕ್ಕೆ ಇಳಿದು ಒಂದೊಂದೇ ಪದರವನ್ನು ಬಿಚ್ಚಿ ನೋಡೋಣ. ಮೊದಲಿಗೆ ಈ ಮೂಲದ ಅಡಿಪಾಯದಂತಿರುವ ಗುರುಕೃಪೆ ಅಥವಾ ಗುರುಬಲದಿಂದ ಶುರು ಮಾಡೋಣ. ಇದರ ಬಗ್ಗೆ ಮೂಲದಲ್ಲಿ ಬಹಳ ಒತ್ತು ಕೊಟ್ಟು ಹೇಳಲಾಗಿದೆ. ಜ್ಯೋತಿಷ್ಯದ ಬಗ್ಗೆ ಅಷ್ಟು ಗೊತ್ತಿಲ್ಲದವರಿಗಾಗಿ ಈ ಗುರು ಅಥವಾ ಜುಪಿಟರ್ ಯಾಕೆ ಇಷ್ಟು ಮುಖ್ಯ?
ಒಳ್ಳೆಯ ಪ್ರಶ್ನೆ. ವೈದಿಕ ಜ್ಯೋತಿಷ್ಯದಲ್ಲಿ ಗುರು ಅಥವಾ ಬೃಹಸ್ಪತಿಯನ್ನು ಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಇದು ವಿಸ್ತರಣೆ ಅಂದ್ರೆ ಎಕ್ಸ್ಪ್ಯಾನ್ಷನ್, ಜ್ಞಾನ, ಅದೃಷ್ಟ ಮತ್ತು ಅವಕಾಶಗಳ ಕಾರಕ. ಹಾಗಾಗಿ ಗುರುಬಲ ಚೆನ್ನಾಗಿದೆ ಅಂದ್ರೆ ಜೀವನದಲ್ಲಿ ಬೆಳವಣಿಗೆಗೆ, ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಒಳ್ಳೆಯ ಅವಕಾಶಗಳು ಸಿಗುವುದಕ್ಕೆ ದಾರಿ ತೆರೆದಿದೆ ಅಂತ ನಂಬಿಕೆ. ಈ ಮೂಲವು ಇಡೀ ವರ್ಷದ ಸಕಾರಾತ್ಮಕ ಅಂಶಗಳಿಗೆ ಇದನ್ನೇ
ಫೌಂಡೇಶನ್ ಆಗಿ ಬಳಸ್ಕೊಂಡಿದೆ.
ಹೌದು, ಇದನ್ನೇ ಫೌಂಡೇಶನ್ ಆಗಿ ಬಳಸ್ಕೊಂಡಿದೆ.
ಓ, ಹಾಗಾಗಿ ಇದು ಇಡೀ ವರ್ಷದ ಟೋನ್ ಸೆಟ್ ಮಾಡುತ್ತೆ. ಮೂಲದ ಪ್ರಕಾರ ಈ ಗುರುಬಲದಿಂದ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ದೊಡ್ಡವರಿಂದ ಸಹಾಯ ಸಿಗತ್ತೆ, ವಿದೇಶಕ್ಕೆ ಹೋಗೋ ಅವಕಾಶಗಳು ಬರಬಹುದು, ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗಬಹುದು ಅಂತ ಹೇಳಲಾಗಿದೆ. ಆದ್ರೆ ಇಲ್ಲಿ ನನಗೆ ಅಚ್ಚರಿ ಅನಿಸಿದ್ದು ಈ ಫಲಗಳನ್ನು ವಯಸ್ಸಿನ ಆಧಾರದ ಮೇಲೆ ವಿಂಗಡಿಸಿರುವುದು. 21ರಿಂದ 35 ವರ್ಷದವರಿಗೆ ಪ್ರಮೋಷನ್, 36ರಿಂದ 50 ವರ್ಷದವರೆಗೆ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್, 50 ದಾಟಿದವರಿಗೆ ಸಮಾಜದಲ್ಲಿ ಗೌರವ. ಈ ರೀತಿ ವಯಸ್ಸಿನ ಪ್ರಕಾರ ವಿಂಗಡಿಸುವುದರ ಹಿಂದಿನ ತಂತ್ರ ಏನು? ಇದು ಭವಿಷ್ಯವಾಣಿಯನ್ನು ಹೆಚ್ಚು ಶಕ್ತಿಯುತವಾಗಿಸುತ್ತಾ ಅಥವಾ ಜನರಿಗೆ ಹೆಚ್ಚು ಕನೆಕ್ಟ್ ಆಗುವಂತೆ ಮಾಡುತ್ತಾ?
ಎರಡೂ ಹೌದು. ಇದು ಒಂದು ಜಾಣ್ಮೆಯ ತಂತ್ರ. ನೋಡಿ, ಎಲ್ಲರಿಗೂ ಒಂದೇ ರೀತಿ ನಿಮಗೆ ಪ್ರಮೋಷನ್ ಸಿಗುತ್ತೆ ಅಂತ ಹೇಳಿದ್ರೆ 55 ವರ್ಷದ ರಿಟೈರ್ಡ್ ವ್ಯಕ್ತಿಗೆ ಅದು ಸಂಬಂಧವೇ ಇಲ್ಲದೆ ವಿಷಯ ಆಗುತ್ತೆ ಅಲ್ವಾ? ಆದರೆ ಅವರವರ ಜೀವನದ ಹಂತಕ್ಕೆ ತಕ್ಕಂತೆ, ಅಂದ್ರೆ 20ರ ಆಸ್ಪಾಸಿನಲ್ಲಿರೋರು ಕೆರಿಯರ್ ಶುರು ಮಾಡ್ತಿರ್ತಾರೆ.
40ರ ಆಸುಪಾಸಿನಲ್ಲಿರುವವರು ಬಿಸ್ನೆಸ್ ಅಥವಾ ಆಸ್ತಿ ಬಗ್ಗೆ ಯೋಚಿಸ್ತಿರ್ತಾರೆ. 60 ದಾಟಿದವರು ಸಮಾಜದಲ್ಲಿ ಗೌರವ, ನೆಮ್ಮದಿ ಬಯಸ್ತಾರೆ. ಈ ರೀತಿ ಅವರವರ ಆಸೆ ಆಕಾಂಕ್ಷೆಗಳಿಗೆ ತಕ್ಕಂತೆ ಫಲಗಳನ್ನು ಹೇಳಿದಾಗ ಕೇಳುಗರಿಗೆ "ಓ, ಇದು ನನಗಾಗಿಯೇ ಹೇಳಿದ್ದು" ಅಂತ ಅನಿಸ್ತೆ. Personalisation is the key. ಇದರಿಂದ ಭವಿಷ್ಯವಾಣಿ ಹೆಚ್ಚು ನಂಬಲರ್ಹ ಮತ್ತು ವೈಯಕ್ತಿಕ ಎನಿಸುತ್ತದೆ.
ರೈಟ್. ಅಂದ್ರೆ ಇದು ಟಾರ್ಗೆಟೆಡ್ ಅಡ್ವರ್ಟೈಸಿಂಗ್ ತರಹ. ಇದರ ಜೊತೆಗೆ ಗುರುಬಲವನ್ನು ಹೆಚ್ಚಿಸಲು ಓಂ ಗುರುವೇ ನಮಃ ಅಂತ ಪ್ರತಿದಿನ 11 ಬಾರಿ ಜಪಿಸಬೇಕು ಅಂತಲೂ ಹೇಳಲಾಗಿದೆ. ಇದು ಕೇವಲ ಭವಿಷ್ಯವನ್ನು ಹೇಳುವುದಷ್ಟೇ ಅಲ್ಲ, ಅದನ್ನು ಉತ್ತಮಪಡಿಸಲು ನೀವು ಏನಾದರೂ ಮಾಡಬಹುದು ಎಂಬ ಭಾವನೆಯನ್ನು ಕೊಡುತ್ತದೆ ಅಲ್ವಾ?
ಖಂಡಿತ ಖಂಡಿತ. ಇದು ನಿಷ್ಕ್ರಿಯ ಕೇಳುಗನನ್ನು ಸಕ್ರಿಯ ಭಾಗವಹಿಸುವವನಾಗಿ, ಅಂದ್ರೆ passive listener to an active participant ಆಗಿ ಪರಿವರ್ತಿಸುವ ಒಂದು ವಿಧಾನ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಈ ಮಂತ್ರ ಪಠಿಸಿ ಅಂತ ಹೇಳಿದಾಗ ಜನರಿಗೆ ಒಂದು ರೀತಿಯ ಹೇಗೆ ಹೇಳೋದು, ಕಂಟ್ರೋಲ್ ಸಿಕ್ಕ ಹಾಗೆ ಆಗುತ್ತೆ. ಇದು ಸೈಕಲಾಜಿಕಲಿ ಬಹಳ ಪವರ್ಫುಲ್.
ಸರಿ, ಗುರುಬಲದಿಂದ ಬರುವ ಅವಕಾಶಗಳನ್ನು ನೋಡಿದ್ವಿ. ಆದ್ರೆ ಅವಕಾಶಗಳನ್ನು ಬಳಸಿಕೊಳ್ಳಲು ಹಣಕಾಸಿನ ಸ್ಥಿರತೆ ಕೂಡ ಮುಖ್ಯ. ಹಾಗಾಗಿ ಒಂದು ಸ್ಥಿರವಾದ ಜೀವನಕ್ಕೆ ಹಣಕಾಸು ಎಷ್ಟು ಮುಖ್ಯವೋ ಪ್ರೀತಿ ಮತ್ತು ಸಂಬಂಧಗಳು ಕೂಡ ಅಷ್ಟೇ ಮುಖ್ಯ. ನಮ್ಮ ಭಾವನಾತ್ಮಕ ನೆಮ್ಮದಿಯ ನಿಜವಾದ ಸಂಪತ್ತು ಅದೇ. ಹಾಗಾದ್ರೆ ಕುಂಭರಾಶಿಯವರ ಪ್ರೀತಿಯ ಜೀವನ ಮತ್ತು ಸಂಬಂಧಗಳ ಬಗ್ಗೆ ಈ ಮೂಲ ಏನ್ ಹೇಳತ್ತೆ?
ಕುಂಭರಾಶಿಯವರು ಸಾಮಾನ್ಯವಾಗಿ ಭಾವನಾತ್ಮಕ ವ್ಯಕ್ತಿಗಳಾಗಿದ್ದರೂ ಅದನ್ನು ಅಷ್ಟು ಸುಲಭವಾಗಿ ಹೊರಗೆ ತೋರ್ಸ್ಕೊಳ್ಳೋದಿಲ್ಲ ಅಂತ ಮೂಲದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಲೈನ್ ಇದೆ. ಇದು ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋ ಒಂದು ಹಿನ್ನೆಲೆಯನ್ನು ಕೊಟ್ಟು 2026 ಈ ವಿಷಯದಲ್ಲಿ ವಿಶೇಷವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಪ್ರಬಲವಾಗಿದೆ ಅನ್ನೋದು ಒಂದು ಪ್ರಮುಖ ಭವಿಷ್ಯವಾಣಿ.
ಓಕೆ. ಆದ್ರೆ ಇದರಲ್ಲಿ ನನಗೆ ಕಣ್ಣಿಗೆ ಬಿದ್ದಿದ್ದು ಇನ್ನೊಂದು ಅಂಶ. ಹಳೆಯ ಪ್ರೀತಿ ಮತ್ತೆ ಜೀವನದಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಹೇಳಿರುವುದು. ಇದು ಸೀದಾ ಸಿನಿಮಾದಿಂದ ಎತ್ತಿಟ್ಟ ಹಾಗೆ ಇದೆ. ಇದು ಬಹಳ ಎಮೋಷನಲಿ ಕನೆಕ್ಟ್ ಆಗುವಂತಹ ಭವಿಷ್ಯವಾಣಿ. ಯಾಕಂದ್ರೆ ಬಹುತೇಕ ಎಲ್ಲರ ಜೀವನದಲ್ಲೂ ಒಂದು what if ಕಥೆ ಇರುತ್ತೆ.
ಹೌದು, ಅದೊಂದು ಅತ್ಯಂತ ಪರಿಣಾಮಕಾರಿ ನಿರೂಪಣೆ. ಅದು ಜನರ ನೊಸ್ಟಾಲ್ಜಿಯಾವನ್ನು ಕೆರಳಿಸುತ್ತೆ. ದಾಂಪತ್ಯ ಜೀವನದಲ್ಲಿರುವವರಿಗೆ ಹೊಂದಾಣಿಕೆ ಮತ್ತು ಶಾಂತಿ ಇರುತ್ತೆ ಅಂತ ಹೇಳೋದು ಒಂದು ರೀತಿಯ ಭರವಸೆ ನೀಡಿದರೆ, ಈ ಹಳೆ ಪ್ರೀತಿಯ ವಿಷಯ ಒಂದು ರೀತಿಯ ಕ್ಯೂರಿಯಾಸಿಟಿ ಮತ್ತು ಕನಸನ್ನು ಹುಟ್ಟುಹಾಕುತ್ತೆ. ಇಲ್ಲೂ ವಯಸ್ಸಿನ ಪ್ರಕಾರ ವಿಂಗಡಣಿಸಲಾಗಿದೆ. 18-25 ವರ್ಷದವರೆಗೆ ಹೊಸ ಪ್ರೀತಿಯ ಆರಂಭ. 26-35 ವರ್ಷದವರೆಗೆ ಮದುವೆ ಯೋಗ. 36 ವರ್ಷ ಮೇಲ್ಪಟ್ಟವರಿಗೆ ಕುಟುಂಬದಲ್ಲಿ ಶಾಂತಿ.
ಇದು ಮತ್ತೆ ಅದೇ ಪರ್ಸನಲೈಸೇಷನ್ ತಂತ್ರ.
ಪ್ರೀತಿ ಸಂಬಂಧಗಳನ್ನು ಉತ್ತಮಪಡಿಸಿಕೊಳ್ಳಲು ಓಂ ಶುಕ್ರಾಯ ನಮಃ ಅಂತ ಮಂತ್ರ ಜಪಿಸಲು ಸೂಚಿಸಲಾಗಿದೆ. ಇಲ್ಲಿ ಯಾಕೆ ಶುಕ್ರ?
ಜ್ಯೋತಿಷ್ಯದಲ್ಲಿ ಶುಕ್ರ ಅಂದ್ರೆ ವೀನಸ್ ಪ್ರೀತಿ, ಸೌಂದರ್ಯ, ಕಲೆ ಮತ್ತು ಸಂಬಂಧಗಳ ಗ್ರಹ. ಹಾಗಾಗಿ ಯಾವ ವಿಷಯವನ್ನು ಸರಿಪಡಿಸಬೇಕೋ ಅದಕ್ಕೆ ಸಂಬಂಧಪಟ್ಟ ಗ್ರಹದ ಮಂತ್ರವನ್ನು ನೀಡುವುದು ಒಂದು ಕ್ರಮಬದ್ಧವಾದ ವಿಧಾನ. ಇದು ಇಡೀ ಸಿಸ್ಟಮ್ಗೆ ಒಂದು ತಾರ್ಕಿಕ ಚೌಕಟ್ಟನ್ನು ಕೊಡುತ್ತೆ. ಗುರುಬಲಕ್ಕೆ ಗುರುಮಂತ್ರ, ಪ್ರೀತಿಗೆ ಶುಕ್ರಮಂತ್ರ, ಎಲ್ಲವೂ ಕನೆಕ್ಟೆಡ್.
Make sense. ಸರಿ, ಹಣಕಾಸು ಮತ್ತು ಪ್ರೀತಿಯ ನಂತರ ಕುಟುಂಬ ವಿಸ್ತರಣೆ ಮತ್ತು ಮಕ್ಕಳ ಬಗ್ಗೆ ಸಹಜವಾಗಿಯೇ ಕುತೂಹಲ ಇರುತ್ತೆ. ಈ ವಿಷಯದ ಬಗ್ಗೆ ಮೂಲದಲ್ಲಿ ಏನ್ ಹೇಳಲಾಗಿದೆ?
ಇಲ್ಲೂ ಸಕಾರಾತ್ಮಕ ಚಿತ್ರಣವನ್ನೇ ನೀಡಲಾಗಿದೆ. ಮಕ್ಕಳು ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡ್ತಾರೆ ಅನ್ನುವುದು ಪೋಷಕರಿಗೆ ಖುಷಿ ಕೊಡುವ ವಿಷಯ. ಬಹುಶಃ ಇದಕ್ಕಿಂತ ಮುಖ್ಯವಾಗಿ ಸಂತಾನ ಭಾಗ್ಯಕ್ಕಾಗಿ ಕಾಯ್ತಿರೋವರಿಗೆ ಶುಭ ಸುದ್ದಿ ಸಿಗಬಹುದು ಅಂತ ಹೇಳಲಾಗಿದೆ. ಇದೊಂದು ಬಹಳ ಸೂಕ್ಷ್ಮ ಮತ್ತು ಭರವಸೆ ತುಂಬುವ ಮಾತು.
ಹೌದು, ಇದು ಅನೇಕರಿಗೆ ಬಹಳ ದೊಡ್ಡ ವಿಷಯ. ಕುಟುಂಬದಲ್ಲಿ ಮದುವೆ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳು ನಡೆಯುವ ಸಂಭವವಿದೆ ಅಂತಾನೂ ಹೇಳಲಾಗಿದೆ. ಇದೆಲ್ಲ ಒಂದು ರೀತಿಯಲ್ಲಿ ಸಂತೋಷದ ವಾತಾವರಣವನ್ನು ಸೃಷ್ಟಿಸುವ ಭರವಸೆ ನೀಡುತ್ತೆ. ಇಲ್ಲೂ ವಯಸ್ಸಿನ ನಿರ್ದಿಷ್ಟತೆ ಇದೆಯಾ?
ಇದೆ. 30ರಿಂದ 45 ವರ್ಷದವರೆಗೆ ಸಂತಾನ ಯೋಗ ಬಲವಾಗಿದೆ ಅಂತ ನಿರ್ದಿಷ್ಟವಾಗಿ ಹೇಳಲಾಗಿದೆ. ಈ ವಯಸ್ಸಿನ ಗುಂಪಿನಲ್ಲಿರುವ ಅನೇಕರು ಈ ಬಗ್ಗೆ ಯೋಚಿಸ್ತಿರೋದ್ರಿಂದ ಇದು ಅವರಿಗೆ ನೇರವಾಗಿ ಅನ್ವಯಿಸುತ್ತೆ. ಹಾಗೆಯೇ 45 ವರ್ಷ ಮೇಲ್ಪಟ್ಟವರಿಗೆ ತಮ್ಮ ಮಕ್ಕಳಿಂದ ಗೌರವ ಸಿಗುತ್ತೆ ಅಂತ ಹೇಳೋದು ಅವರ ಜೀವನದ ಆ ಹಂತದ ನಿರೀಕ್ಷೆಗೆ ಸರಿಹೊಂದುತ್ತೆ.
ಸರಿ, ನಾವು ಈಗ ಜೀವನದ ಬೇರೆ ಬೇರೆ ಅಂಶಗಳನ್ನು ಪ್ರತ್ಯೇಕವಾಗಿ ನೋಡಿದ್ವಿ. ಈ ಮೂಲದಲ್ಲಿ ಇವೆಲ್ಲವನ್ನು ಒಟ್ಟುಗೂಡಿಸಿ ವಯಸ್ಸಿನ ಪ್ರಕಾರ ಒಂದು ಸಂಪೂರ್ಣ ಸಾರಾಂಶವನ್ನು ನೀಡಲಾಗಿದೆ. ಒಂದು ರೀತಿಯಲ್ಲಿ ಇದು ಇಡೀ ಜೀವನದ ಮ್ಯಾಪ್ ಕೊಟ್ಟ ಹಾಗೆ.
ಹೌದು, ಅದನ್ನು ಒಮ್ಮೆ ನೋಡೋಣ. 1ರಿಂದ 15 ವರ್ಷ ಶಿಕ್ಷಣದಲ್ಲಿ ಚುರುಕುತನ. 16ರಿಂದ 25 ವರ್ಷ ಪರೀಕ್ಷೆಗಳಲ್ಲಿ ಯಶಸ್ಸು ಮತ್ತು ಪ್ರೇಮದ ಆರಂಭ. 26ರಿಂದ 40 ವರ್ಷ ಉದ್ಯೋಗ ಮತ್ತು ಹಣಕಾಸಿನಲ್ಲಿ ಒಂದು ಮಹತ್ವದ ತಿರುವು. 41ರಿಂದ 60 ವರ್ಷ ಆಸ್ತಿ, ಮನೆ ಮತ್ತು ಜೀವನದಲ್ಲಿ ಸ್ಥಿರತೆ. 61ರಿಂದ 100 ವರ್ಷ ಮಾನಸಿಕ ಶಾಂತಿ ಮತ್ತು ಕುಟುಂಬದ ಸಂತೋಷ. ನೋಡಿ, ಹುಟ್ಟಿನಿಂದ ಹಿಡಿದು ವೃದ್ಧಾಪ್ಯದವರೆಗೂ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಸಕಾರಾತ್ಮಕ ಅಂಶವನ್ನು ಇದು ನೀಡುತ್ತೆ. ಯಾರೂ ನಿರಾಶರಾಗದಂತೆ ನೋಡಿಕೊಳ್ಳುವ ಒಂದು ಪ್ರಯತ್ನ ಇದು.
ಇಷ್ಟೆಲ್ಲ ವಿವರವಾದ ವಯಸ್ಸಿಗೆ ತಕ್ಕಂತೆ ಹೇಳಿದ್ಮೇಲೆ ಕೊನೆಯಲ್ಲಿ ಎಲ್ಲರಿಗೂ ಅನ್ವಯವಾಗುವ ಹಾಗೆ ಒಂದು ಮಹಾಪರಿಹಾರವನ್ನು ಸೂಚಿಸಲಾಗಿದೆ. ಇಷ್ಟು ಪರ್ಸನಲೈಸ್ಡ್ ಸಲಹೆಗಳ ನಂತರ ಒಂದು ಜೆನೆರಿಕ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದು ಸ್ವಲ್ಪ ವಿರೋಧಾಭಾಸದಂತೆ ಕಾಣಲ್ವಾ?
ಅದೊಂದು ಅತ್ಯುತ್ತಮ ಅವಲೋಕನ. ಆ ರೀತಿ ನೋಡ್ಬೋದು. ಆದರೆ ಇನ್ನೊಂದು ದೃಷ್ಟಿಕೋನದಲ್ಲಿ ಈ ಮಹಾಪರಿಹಾರವನ್ನು ಒಂದು ಫೌಂಡೇಶನಲ್ ಪ್ರಾಕ್ಟೀಸ್ ಅಂತಲೂ ನೋಡ್ಬೋದು. ವಯಸ್ಸಿನ ಆಧಾರದ ಮೇಲಿನ ಭವಿಷ್ಯವಾಣಿಗಳು ಏನು ಆಗಬಹುದು ಅನ್ನೋದರ ಸಾಧ್ಯತೆಗಳನ್ನು ಹೇಳಿದ್ರೆ, ಈ ಪರಿಹಾರವು ವಯಸ್ಸಿನ ಭೇದವಿಲ್ಲದೆ ಎಲ್ಲರ ಆಧ್ಯಾತ್ಮಿಕ ಎನರ್ಜಿಯನ್ನು ಉತ್ತಮಗೊಳಿಸುವ ಒಂದು ಸಾರ್ವತ್ರಿಕ ಸಾಧನ ಅಂತ ಬಿಂಬಿಸಲಾಗಿದೆ.
ಆ ಪರಿಹಾರಗಳೇನು?
ಮೂರು ಸರಳ ಕ್ರಮಗಳನ್ನು ಪ್ರತಿ ಗುರುವಾರ ಅನುಸರಿಸಬೇಕು ಅಂತ ಹೇಳಲಾಗಿದೆ. ಒಂದು, ಹಳದಿ ಬಣ್ಣದ ಬಟ್ಟೆ ಧರಿಸುವುದು. ಇದು ಗುರುಗ್ರಹಕ್ಕೆ ಸಂಬಂಧಿಸಿದ್ದು. ಎರಡು, ಬಡವರಿಗೆ ಆಹಾರ ದಾನ ಮಾಡುವುದು. ಇದು ಕರ್ಮ ಸಿದ್ಧಾಂತಕ್ಕೆ ಸಂಬಂಧಿಸಿದ್ದು. ಮತ್ತು ಮೂರು, ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದು. ಈ ಪರಿಹಾರವು ಜೀವನದಲ್ಲಿ ದೊಡ್ಡ ಬದಲಾವಣೆ ತರಲು ಸಹಾಯ ಮಾಡುತ್ತೆ ಅಂತ ಮೂಲದಲ್ಲಿ ಬಲವಾಗಿ ಹೇಳಲಾಗಿದೆ. ಇದು ಎಲ್ಲವನ್ನೂ ಒಟ್ಟಿಗೆ ಸೇರಿಸುವ ಒಂದು ಕ್ಲೈಮ್ಯಾಕ್ಸ್ ಇದ್ದ ಹಾಗೆ.
ಹಾಗಾದರೆ ಈ ಇಡೀ ವಿಶ್ಲೇಷಣೆಯನ್ನು ಒಟ್ಟುಗೂಡಿಸಿ ಹೇಳೋದಾದ್ರೆ, 2026 ಕುಂಭರಾಶಿಯವರಿಗೆ ಗುರುಬಲದಿಂದ ವೃತ್ತಿ, ಸ್ಥಿರ ಆರ್ಥಿಕತೆ ಮತ್ತು ಪ್ರೀತಿ ಕುಟುಂಬದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ವರ್ಷ ಅಂತ ಈ ಮೂಲ ಹೇಳುತ್ತೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ವಯಸ್ಸು, ಆಧುನಿಕ ಭಾಷೆ ಮತ್ತು ಮಂತ್ರಗಳಂತಹ ಕ್ರಿಯಾತ್ಮಕ ಪರಿಹಾರಗಳನ್ನು ಬಳಸಿ ಇದನ್ನು ವೈಯಕ್ತಿಕ ಮಾರ್ಗದರ್ಶನದಂತೆ ಭಾಸವಾಗುವಂತೆ ಮಾಡಲಾಗಿದೆ.
ಹೌದು, ಇದರ ಯಶಸ್ಸು ಇರೋದೇ ಅದರ ರಚನೆಯಲ್ಲಿ. ಇದು ಭವಿಷ್ಯದ ಬಗ್ಗೆ ಒಂದು ಚಿತ್ರಣ ನೀಡೋದರ ಜೊತೆಗೆ ದಾನ, ಮಂತ್ರಗಳ ಮೂಲಕ ಒಂದು ರೀತಿಯ ಕ್ರಿಯಾತ್ಮಕ ಪಾಲ್ಗೊಳ್ಳುವಿಕೆಗೆ ಪ್ರೇರೇಪಿಸುತ್ತೆ. ನಿಮ್ಮ ಭವಿಷ್ಯ ಚೆನ್ನಾಗಿದೆ, ಆದರೆ ಅದನ್ನು ಇನ್ನಷ್ಟು ಉತ್ತಮಗೊಳಿಸಲು ನೀವು ಪ್ರಯತ್ನಿಸಬೇಕು ಎಂಬ ಸಂದೇಶವನ್ನು ಇದು ಜಾಣ್ಮೆಯಿಂದ ರವಾನಿಸುತ್ತೆ. ಇದು ಜನರಿಗೆ ಕೇವಲ ಭರವಸೆಯನ್ನಷ್ಟೇ ಅಲ್ಲ, ಒಂದು ರೀತಿಯ ಅಧಿಕಾರವನ್ನೂ ನೀಡುತ್ತೆ.
ಗಳನ್ನು ಕೊಡಲಾಗಿದೆ. ಗುರುವಾರ ಹಳದಿ ಬಟ್ಟೆ ಹಾಕಿ, ಸ್ನೇಹಿತರಿಗೆ ಸಾಲ ಕೊಡಬೇಡಿ, 26ರಿಂದ 40 ವರ್ಷದೊಳಗೆ ಪ್ರಮೋಷನ್ ನಿರೀಕ್ಷಿಸಿ. ಈ ರೀತಿ ಮಾರ್ಗದರ್ಶನ ಇಷ್ಟು ವಿವರವಾಗಿ ಮತ್ತು ನಿರ್ದಿಷ್ಟವಾಗಿ ಸಿಕ್ಕಾಗ ಅದು ನಮ್ಗೆ ದಾರಿ ತೋರಿಸಿ ನಮ್ಮನ್ನು ಸಬಲೀಕರಣಗೊಳಿಸುತ್ತಾ, ಅಥವಾ ನಮ್ಮ ದಾರಿಯನ್ನು ಮೊದಲೇ ನಿರ್ಧರಿಸಿ ನಮ್ಮದೇ ಆದ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳುವ ಬದಲು ಚಿಹ್ನೆಗಳಿಗಾಗಿ ಕಾಯುವಂತೆ ಮಾಡಿ ನಮ್ಮನ್ನು ಸೀಮಿತಗೊಳಿಸುತ್ತಾ?
ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಇದಕ್ಕೆ ಸರಳ ಉತ್ತರವಿಲ್ಲ. ಒಂದು ಕಡೆ ಇಂತಹ ಮಾರ್ಗದರ್ಶಿ ಒಂದು ರೋಡ್ ಮ್ಯಾಪ್ನಂತೆ ಕೆಲಸ ಮಾಡಿ ಅನಿಶ್ಚಿತತೆಯನ್ನು ಕಡಿಮೆ ಮಾಡಬಹುದು. ಆದರೆ ಮತ್ತೊಂದೆಡೆ ನನಗೆ ಪ್ರಮೋಷನ್ ಸಿಗಲೇಬೇಕು ಎಂಬ ಅನಗತ್ಯ ಒತ್ತಡ ಅಥವಾ ಹೇಗೂ ಆಸ್ತಿಯೋಗ ಇವೆ ಅಂತ ಪ್ರಯತ್ನವನ್ನು ಕಡಿಮೆ ಮಾಡುವ ಅಪಾಯವೂ ಇದೆ. ಬಹುಶಃ ಇವುಗಳನ್ನು ಭವಿಷ್ಯದ ಅಂತಿಮ ಸತ್ಯವೆಂದು ಪರಿಗಣಿಸುವ ಬದಲು ನಮ್ಮ ಗುರಿಗಳನ್ನು ತಲುಪಲು ಒಂದು ಪ್ರೇರಣೆ ಅಥವಾ ಒಂದು ಸಾಧ್ಯತೆಯಾಗಿ ನೋಡುವುದರಲ್ಲಿ ಇದರ ನಿಜವಾದ ಮೌಲ್ಯ ಅಡಗಿರಬಹುದು.